ನನ್ನ ಮನೆಯ ಹತ್ತಿರದಲ್ಲೇ ನನ್ನ ಗೆಳೆಯನ ಮನೆ ಇದೆ. ಗೆಳೆಯನ ತಾಯಿ ಸುಮಾರು 45 ವಯಸ್ಸಿನವರು, ಆದರೆ ನೋಡಲು 38ರಿಂದ 40 ವಯಸ್ಸಿವರ ಹಾಗೆ ಸೆಕ್ಸಿಯಾಗಿ ಕಾಣಿಸುತ್ತಾರೆ. ಆಂಟಿ ಅವರ ಹದಿ ಹರೆಯದ ಕಾಲದಲ್ಲಿ ಎಷ್ಟೋ ಆಟ ಅದಿರಬಹುದೇನೋ, ಈಗಲೂ ಡಬಲ್ ಮೀನಿಂಗ್ ಮಾತು ಆಡುತ್ತಾರೆ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಡ್ರೆಸ್ ಸೀರೆ ಹಾಕುತ್ತಾರೆ, ಸ್ಲೇವ್ ಲೆಸ್, ನೋಡಿದರೆ ಬಂಗಾಳಿ ಸೆಕ್ಸಿ ಫಿಗರ್ ಹಾಗೆ ಕಾಣಿಸುತ್ತಾರೆ. ನೋಡಿದರೆ ಹಾಗೆ ನೈಟಿ ಮೇಲಕ್ಕೆತ್ತಿ ಆಂಟಿ ಬಿಳಿ ತುಲ್ಲೊಳಗೆ ಬೆರಳು ಹಾಕಿಬಿಡೋಣ ಅನಿಸುತ್ತೆ. ನನ್ನ ಗೆಳೆಯ ಕೆಲಸದ ನಿಮಿತ್ತ ಫಾರೆನ್ಗೆ ಹೋಗಿರುತ್ತಾನೆ ಹಾಗೂ ಗೆಳೆಯನ ತಾಯಿಗೆ ಬೋರ್ ಆಗದಿರಲು ನನ್ನ ಬಳಿ ಆಗಾಗ ಹೋಗುತ್ತಾ ಇರು ಹೇಳಿ ಹೋಗಿದ್ದ. ನಾನು ಬೋರ್ ಅದಾಗಲೆಲ್ಲ ಆಂಟಿ ಮನೆಗೆ ಹೋಗುತ್ತಿದ್ದೆ. ಆಂಟಿ ನನಗಿಂತ 20 ವರ್ಷ ದೊಡ್ಡವರು, ಆದರೂ ನನಗೆ ಆಂಟಿ ತುಲ್ಲೊಳಗೆ ನನ್ನ ತುಣ್ಣಿ ಇಡಬೇಕು, ಈ ಸೆಕ್ಸಿ ಆಂಟಿಯ ನೈಟಿ ಬಿಚ್ಚಿ ಬೆತ್ತಲೆ ದೇಹ ನೋಡಿ ತುಲ್ಲನ್ನು ಚೀಪಬೇಕು ಅಂತ ನನ್ನ ತಲೆ ಗಿರಾಕಿ ಹೊಡೆಯುತ್ತಿತ್ತು. ಆಂಟಿಗೂ ಗಂಡ ಬಿಟ್ಟಿರುತ್ತಾನೆ, ಎಷ್ಟೇ ಆದರೂ ಆಂಟಿಯ ತುಲ್ಲು ಒಳಗೊಳಗೆ ಒದ್ದೆಯಾಗಿರುತ್ತದೆ ಪ್ರಾಯದ ಯುವಕರನ್ನ ನೋಡಿದರೆ. ಊಟ ಮಾಡಿ ನಾನು ಆಂಟಿ ಸೋಫಾ ಮೇಲೆ ಅಕ್ಕಪಕ್ಕ ಕುಳಿತೆವು. ನಾನು ಫೋಟೋಸ್ ನೋಡುತ್ತಿದ್ದೆ. ಆಂಟಿ ಎಲ್ಲಿ ತೋರಿಸು ನನಗೂ ಅಂದಳು. ಆಂಟಿ ನನ್ನ ಹಾಗೂ ನನ್ನ ಫ್ಯಾಮಿಲಿ ಪ್ರೋಗ್ರಾಂ ಫೋಟೋಸ್ ನೋಡುತ್ತಾ ಬ್ಯಾಕ್ ಬಟನ್ ಪ್ರೆಸ್ ಮಾಡಿ ಗ್ಯಾಲರಿಗೆ ಬಂದರು. ಅಲ್ಲಿ ಸೆಕ್ಸ್ ಫೋಟೋಸ್ ಹಾಗೂ ಪೋರ್ನ್ ವಿಡಿಯೋಸ್ ಫೋಲ್ಡರ್ನ ಕ್ಲಿಕ್ ಮಾಡಿ ಪ್ಲೇ ಮಾಡಿದರು. ಅಲ್ಲಿ ಹುಡುಗ ಹುಡುಗಿ ತುಲ್ಲು ಕೇಯುತ್ತಾ ಇದ್ದರು. ವಿಡಿಯೋನ ಆಂಟಿ ಗಂಭೀರವಾಗಿ ನೋಡುತ್ತಾ ಇದ್ದರು. ನಾನು ಮೇಲಿನ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದೆ. ಆಂಟಿ ಪೋರ್ನ್ ವಿಡಿಯೋ ನೋಡುತ್ತಾ ಇದ್ದರು. ಮೋಸ್ಟ್ಲಿ ಆಂಟಿ ತುಲ್ಲು ಕೆರೆದಿರಬಹುದು. ನಾನು ಹೋಗಿ ಆಂಟಿ ಪಕ್ಕದಲ್ಲಿ ಕುಳಿತೆ. ಆಂಟಿ ನೈಟಿನ ಸ್ವಲ್ಪ ತೊಡೆತನಕ ಸ್ವಲ್ಪ ಮೇಲಕ್ಕೆತ್ತಿ ಕುಳಿತು ಕಾಲನ್ನು ಕುಣಿಸುತ್ತಾ ಕುಳಿತಿದ್ದರು. ನನ್ನ ಪಕಾರ ಆಂಟಿ ತುಲ್ಲು ಒದ್ದೆಯಾಗುತ್ತಿತ್ತೇನೋ ಆಂಟಿ ನನ್ನ ತೊಡೆ ಮೇಲೆ ಕೈ ಇತ್ತು. ಏನೋ ಇದೋ ಕಳ್ಳ, ಇದನ್ನೆಲ್ಲ ನೋಡುತ್ತೀಯ, ಯಾವಾಗ್ಲೂ ಓನ್ ಆಗಿ ನೋಡಬೇಕು, ಬೇರೆಯವರು ಮಾಡುವುದನ್ನ ನೋಡಬಾರದು, ಸ್ವಂತ ನೋಡಬೇಕು, ಓರ್ ಮಾಡಬೇಕು ಯಾವದನ್ನಾದ್ರೂ ಅಂತ ಡಬಲ್ ಮೀನಿಂಗ್ ಮಾತಾಡಿದರು. ನಾನು ಹೇಳಿದೆ ಆಂಟಿ ಸ್ವಂತ ಮಾಡಬೇಕಂತ ಆಸೆ, ಆದರೆ ಸಿಗಬೇಕಲ್ವಾ ಅವಕಾಶ ಅಂದೆ. ಅದಕ್ಕೆ ಆಂಟಿ ಹೇಳಿದಳು ಅವಕಾಶ ಜೊತೆಯಲ್ಲೇ ಇದ್ದಾಗ ಚಾನ್ಸ್ ಬಿಡಬಾರದು ಅಂತ ಹೇಳಿದಳು. ಅದಕ್ಕೆ ನಾನು ಹೇಳಿದೆ ಅವಕಾಶ ರೆಡಿ ಇದ್ದಾರೆ, ನಾನು ರೆಡಿ ಅಂದೆ. ಅದಕ್ಕೆ ಆಂಟಿ ಎದುರು ಇನ್ನೊಂದು ಸೋಫಾದ ಮೇಲೆ ಹೋಗಿ ಕುಳಿತಳು. ನನ್ನನ್ನು ನೋಡುತ್ತಾ ನೀನು ರೆಡಿನಾ ಅಂತ ಹೇಳಿ ನೈಟಿ ಸೊಂಟದ ತನಕ ಮೇಲಕ್ಕೆತ್ತಿ ಕಾಲನ್ನು ಮೇಲಕ್ಕೆತ್ತಿ ಸೋಫಾ ಮೇಲೆ ಕಾಲು ಕಿಸಿದು ಕುಳಿತಳು. ಹಾಗೆ ಸ್ಲೋಲಿ ಆಂಟಿ ಚಡ್ಡಿಯನ್ನ ತೆಗೆದು ತನ್ನ ಬೆತ್ತಲೆ ತುಲ್ಲನ್ನು ನನಗೆ ತೋರಿಸಿದಳು.